ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಯಾವುದೇ ಒಂದು ಸತ್ಕರ್ಮವನ್ನು ಮಾಡುವಾಗ ಶುದ್ಧವಾದಂತಹ ಒಣಗಿದಂತಹ ಬಟ್ಟೆಯನ್ನು ಧರಿಸಿ ಆ ಕರ್ಮವನ್ನು ಮಾಡಬೇಕು. ಬಟ್ಟೆ ಒದ್ದೆ ಆಗಿತ್ತು ಅಂತಂದರೆ ಆ ಕರ್ಮದ ಫಲವನ್ನು ನಾವು ಪಡೆಯುವುದಿಲ್ಲ. ಯಾಕೆ ಅಂತಂದರೆ ಅದನ್ನು ಹೇಳ್ತಾರೆ, ಆರ್ದ್ರವಾಸಸ್ತು ಯಃ ಕುರ್ಯಾತ್ ಜಪಹೋಮ ಪ್ರತಿಗ್ರಹಾನ್ ಸರ್ವಂ ತದ್ರಾಕ್ಷಸಂ ವಿದ್ಯಾತ್ ಬಹಿರ್ಜಾನುತ ಯತ್ಕೃತಂ ಅಂತ. ಅಂತಂದರೆ ನಾವು ಒದ್ದೆ ಬಟ್ಟೆಯನ್ನು ಉಟ್ಕೊಂಡು ಜಪವನ್ನಾಗಲಿ ಹೋಮವನ್ನಾಗಲಿ ಅಥವಾ ದಾನವನ್ನು ಸ್ವೀಕರಿಸುವುದಾಗಲಿ ಹೀಗೆ ಯಾವುದೇ ಒಂದು ಕರ್ಮವನ್ನು ಮಾಡಿದಾಗ ಆ ಕರ್ಮ ಎಂಬುದು ರಾಕ್ಷಸ ಕರ್ಮ, ರಾಕ್ಷಸ ವ್ಯವಹಾರ ಅಂತ ಆಗತ್ತೆ. ಆ ಪುಣ್ಯ ಎಂಬುದು ನಮಗೆ ಪ್ರಾಪ್ತಿ ಆಗುವುದೇ ಇಲ್ಲ. ಮತ್ತು ನಾವು ಮೊಣಕಾಲಿನ ಒಳಗಡೆ ಕೈಯನ್ನು ಇಟ್ಟುಕೊಂಡು ಯಾವುದೇ ಕರ್ಮಗಳನ್ನಾದರೂ ಮಾಡಬೇಕು. ಆದರೆ ಕೈಯನ್ನು ಮೊಣಕಾಲಿಂದ ಹೊರಗಡೆ ಇಟ್ಟು ನಾವು ಆ ಕರ್ಮವನ್ನು ಮಾಡಿದರೆ ಆಗ ಮತ್ತೆ ಆ ಕ್ರಿಯೆಗಳೆಲ್ಲವೂ ಕೂಡ ರಾಕ್ಷಸ ವ್ಯವಹಾರ ಅಂತಾಗುತ್ತದೆ. ಆ ಪುಣ್ಯವನ್ನು ನಾವು ಪಡೆಯುವುದಿಲ್ಲ. ಅದಕ್ಕೋಸ್ಕರವಾಗಿ ಒಣಗಿದ ಬಟ್ಟೆಯನ್ನು ಧರಿಸಿ ಆ ಕರ್ಮವನ್ನು ಮಾಡಬೇಕು ಮತ್ತು ಮೊಣಕಾಲಿನ ಒಳಗಡೆ ಕೈಯನ್ನು ಇಟ್ಟುಕೊಂಡು ಆ ಕರ್ಮವನ್ನು ಮಾಡಬೇಕು. ಕೆಲವು ಸಂದರ್ಭಗಳಲ್ಲಿ ನಾವು ಒದ್ದೆ ಉಡುವಂತಹ ಪರಿಸ್ಥಿತಿ ಬಂದಾಗ ಮತ್ತೆ ಹೇಗೆ ಅಂತಂದರೆ ಅದಕ್ಕೆ ಋಷಿಗಳು ಹೇಳ್ತಾರೆ, ಸಪ್ತವಾತ ಹತಂ ವಸ್ತ್ರಂ ಶುಷ್ಕವತ್ ಪ್ರತಿಪಾದಿತಂ ಆರ್ದ್ರಂ ಚಾಪಿ ದ್ವಿಜಾತೀನಾಂ ಆರ್ದ್ರತಂ ಗೌತಮಾದಿಭಿಹಿ ಅಂತ. ಅಂತಂದರೆ ಶುದ್ಧವಾಗಿ ಹಿಂಡಿದ ಬಟ್ಟೆಯನ್ನು ನಾವು ಏಳು ಬಾರಿ ಜಾಡಿಸಬೇಕು. ಜಾಡಿಸಿದಾಗ ಆ ಬಟ್ಟೆ ಒಣಗಿದ ಬಟ್ಟೆಯ ಸಮಾನವಾಗ್ತದೆ ಆಗ ಅಂತ ಋಷಿಗಳು ತಿಳಿಸಿರುವುದರಿಂದಾಗಿ ಹೀಗೆ ನಾವು ಮಾಡಿ ಅದನ್ನು ಧಾರಣೆ ಮಾಡುವುದರಿಂದಾಗಿ ಆಗ ಒಣಗಿದ ಬಟ್ಟೆಯನ್ನು ಶುದ್ಧವಾದ ಬಟ್ಟೆಯನ್ನು ಧರಿಸಿ ಆ ಕರ್ಮವನ್ನು ಮಾಡಿದಾಗ ಬರುವಂತಹ ಪುಣ್ಯವನ್ನು ನಾವು ಪಡೆಯಬಹುದು. ಶ್ರೀಕೃಷ್ಣಾರ್ಪಣಮಸ್ತು.